ಬಾರವ್ವ ಬಾ, ಈ ನಿನ್ನ ಮಗನನ್ನು ಅನಾಥನಾಗಿ ಬಿಟ್ಟು ಹೋದೆಯ ತಾಯಿ, ಬಿಟ್ಟು ಹೋದೆಯ. ನನ್ನ ಮಗ ಸತ್ಯವಂತನಾಗಲಿ, ನ್ಯಾಯವಂತನಾಗಲಿ, ಧೀರನಾಗಬೇಕು, ಶೂರನಾಗಬೇಕು ಎಂದು ಕಂಡು ಕನಸು ನನಸಾದರ ಸಹಿತ ನೀನು ಕಣ್ಣು ಮುಚ್ಚಿಕೊಂಡು ಕುಳಿತಿರುವೇನು ತಾಯಿ, ಕಣ್ಣು ಮುಚ್ಚಿಕೊಂಡು ಕುಳಿತಿರುವೆ? ಬಾರವ್ವ ಬಾ.
ಭಾರಿ ಮಾಡ್ಬಿಟ್ರೆ.
ಈ ಟಗರು ಮರಿಯಿಂದ ಏನು ಸಾಧಿಸುತ್ತಿದೆ ಅಂದಲ್ಲವ್ವ? ಈ ಮೈಲಾರನ ಮೈಲಾರಿಯ ಸಾಹಸ ನೋಡು ಬಾರವ್ವ, ನೋಡು ಬಾ. ಅವ್ವ ಹೇಳವ್ವ, ನಿನ್ನ ತಂದೆಯನ್ನು ಕೊಲೆ ಮಾಡುವರೆಗೂ
ನಿನ್ನ ತಂದೆಯನ್ನು ಕೊಲೆ ಮಾಡಿದವರಿಗೆ.
ನಿನ್ನ ತಂದೆಯನ್ನು ಕೊಲೆ ಮಾಡಿದವರು ಹೆಣ ನೋಡುವರೆಗೂ ನಾನು ಮುತ್ತೈದೆ ಸ್ಥಾನ ತೆಗೆಯೋದಿಲ್ಲ ಅಂತ ಹೇಳಿದ್ದಲ್ಲವ್ವ. ಕನಸಿನಾಲಾದರೂ ಬಂದು ಹೇಳವ್ವ, ನನ್ನ ತಂದೆಯನ್ನು ಕೊಲೆ ಮಾಡಿದ್ದು ಯಾರು ಅಂತ. ಆ ಆದರಕ್ಕೆ ಹುಟ್ಟಿದ ಪಟ್ಟಣದ ಮಗ ಯಾರು ಎಂದು. ಅವರು ಭೂಲೋಕ ಯಮಲೋಕದಲ್ಲಿ ಅಡಗಿದ್ದರು, ಅವಿತು ಕುಳಿತಿದ್ದರು ಸರಿ, ಅವರ ರಕ್ತವನ್ನು ತಂದು ನಿಮಗೆ ನೈವೇದ್ಯ ಇಡುವರೆಗೂ ನೈವೇದ್ಯ ಇಡಲಾರೆ ಬಿಡಲಾರಮ್ಮ. ಹೇಳಮ್ಮ ಹೇಳು.
ಆಯಮ್ಮನ ಕರಿ, ಆಯಮ್ಮನ. ಏ ಏ ಏ ಏ ಮಾತು ಹೇಳ ನಂಗೆ, ಯಾರ ಮಾತು ಹೇಳೋಣ. ಏಯ್ ಶಿವ, ಏಯ್ ಏ ಮಾತು ಮಾತು ಯಾವ್ರ ಆಯ್ ಬಂದು ಆಯ್ ಬಂದು. ಲೇ ವೀರಪ್ಪ ನಾಯ್ಕ, ಲೇ ವೀರಪ್ಪ ನಾಯ್ಕ, ಲೇ ವೀರಪ್ಪ ನಾಯ್ಕ.
ಲೇ ವೀರ ಸೂರ ವೀರಪ್ಪ ನಾಯ್ಕ,
ಇಲ್ಲವಲ್ಲ ಮಾವ.
ನಿಮ್ಮನ್ನು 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 ಇಂಚಿಂಚಾಗಿ ಕತ್ತರಿಸಿ, ನಿಮ್ಮನ್ನು ಇಂಚಿಂಚಾಗಿ ಕತ್ತರಿಸಿ,
ನಿಮ್ಮನ್ನು ಹಿಂಚಿಂಚಾಗಿ ಕತ್ತರಿಸಿ,
ನಿಮ್ಮನ್ನು ಇಂಚು
ಲೇ, ನನ್ನ ಹೆತ್ತ ತಾಯಿಯನ್ನು ಕತ್ತನ್ನು ಕತ್ತರಿಸಿ
ಅಡಗಿ
ಶ್ರೀಕಾಂತನ ಮೇಲೆ,
ಕುಳಿತಿರುವ ನಿಮ್ಮನ್ನು.
ಶ್ರೀಕಾಂತನ ಮೇಲೆ. ಓ ಬರುವಲ್ಲಿ ಓದಲ್ಲಿ ಹೋದ್ರಿ ಚಪಾಟಿ ತಗೊಂಡಾಕಿ
ಏ ಮಾವ ಕರಿ ಹಾಕಿನ.
ಬರುವಲ್ಲ. ಇವನು ಮಾತು ಹೇಳವಲ್ಲ
ಏ ನಾವು ನಿಲ್ಲಲ್ಲ ಬಿಡು,
ಸುಮ್ಮ.
ಬಂದ್ಲು ಬಿಡ, ಬಂದ್ಲು.
ಏಯ್
ಮೈಲಾರಿ, ಮೈಲಾರಿ,
ಓ, ಯಾರು?
ಬಂದು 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 ಬಂದು
ಓ, ಮಾಧುರಿನಾ?
ಸರಿ ಸರಿ.
ಯಾವಾಗ ಬಂದೆ ಮಾಧುರಿ?
ಎದಕ್ಕೆ
ಇದೀಗ ಬಂದೆ ಮೈಲಾರಿ. ನಾನು ಮನೆಗೆ ಹೋಗಲಾರದೆ ಈತ ಕಡೆನೆ ನಿಮ್ಮ ತಾಯಿಯವರು ತೀರಿಕೊಂಡರಂತೆ, ಅದಕ್ಕೋಸ್ಕರ ನಿನ್ನನ್ನು ಮಾತಾಡಿಸಿ ಹೋಗೋದಕ್ಕೆ ಇಲ್ಲಿಗೆ ಬಂದಿದ್ದೇನೆ.
ಹಂಗಂತ ಏನ?
ಹೌದು ಮಾಧುರಿ, ನನ್ನ ಜೀವನ ಉದ್ದಕ್ಕೂ ಒಳ್ಳೆಯದನ್ನು ಬಯಸಿದೆ ನನ್ನ ತಾಯಿ ನನ್ನನ್ನು ಬಿಟ್ಟು ದೂರ ಹೋದಳು ಮಾಧುರಿ, ದೂರ ಹೋದಳು. ನೂರಾರು ಕಷ್ಟಗಳನ್ನು ತಾನು ಅನುಭವಿಸಿ ನನ್ನನ್ನು ಮಾತ್ರ ಸುಖದ ಸುಪ್ಪತ್ತಿನಾಗ ಬೆಳೆಸಿ ನನ್ನ ತಾಯಿ ನನ್ನಿಂದ ದೂರವಾದಳು ಮಾಧುರಿ, ದೂರವಾದಳು. ನಾನಿನ್ನು ಅನಾಥ ಮಾಧುರಿ, ಅನಾಥ.
ತುಪ್ಪದ ಮಾತ್ರ ಬೇಕಾದ.
ನೋಡು ಮೈಲಾರ, ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಿ, ಇಷ್ಟೊಂದು ದುಃಖ ಪಡೆಯಬೇಡಿ. ಮೇಲಾಗಿ ನಿನ್ನ ಭಾವ ಸಂಗತಿಯಾಗಿ ನಾನು ಬರುತ್ತೇನೆ.
ಯಾರಿದ್ದರೇನು ಮಾಧುರಿ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂದಿಲ್ಲ. ಮುತ್ತು ಕೊಡಲು ಬಂದ ತಕ್ಷಣ ತುತ್ತು ಕೊಟ್ಟಲ್ಲ ಮರೆಯಕ್ಕಾಗುತ್ತೇನೆ ಮಾಧುರಿ, ತುತ್ತು ಕೊಟ್ಟಲ್ಲ ಮರೆಯಕ್ಕಾಗುತ್ತಿದ್ದೇನೆ ಮಾಧುರಿ. ಅವಳು ನನ್ನ ಆರಾಧ್ಯ ದೇವರು. ಉಸಿರು ಉಸಿರಿರುವರೆಗೂ ಆ ನನ್ನ ತಾಯಿ ನನ್ನನ್ನು ಕಾಡದೆ ಬಿಡಲಾರದು ಮಾಧುರಿ, ಕಾಡದೆ ಬಿಡಲಾರದು.
ನೋಡು ಮೈಲಾರ, ಈ ರೀತಿ ಅತ್ತು ಕರೆದರೆ ಸತ್ತ ಹೋದ ತಾಯಿ ಮತ್ತೆ ಬರುವಳೇನು? ಇಲ್ಲ, ಇಲ್ಲಿಗೆ ಬಿಟ್ಟು ಬಿಡು. ನಮ್ಮ ಪ್ರೀತಿ ವಿಷಯವನ್ನು ವಿಚಾರ ಮಾತನಾಡು.
ಮಾಧುರಿ, ಇಂಥ ಕೆಲಸ ಮಾಡಿ ಅನ್ನುವ ನನ್ನ ತಾಯಿನೇ ಇಲ್ಲದಾದರೆ ನನಗೆ ಯಾವ ಕೆಲಸನೂ ಮಾಡೋದಕ್ಕೂ ದೋಸಲಾರದ ತಾಯಿ, ದೋಸಲಾರದು ಮಾಧುರಿ, ದೋಸಲಾರ. ಅಷ್ಟೆಲ್ಲ ಮಾಧುರಿ, ಹೂವಿನಂತೆ ಮುದ್ದಾಗಿ ಬೆಳೆಸಿ ಕೆಂಡದಂತ ಶಕ್ತಿ ತುಂಬಿದ ನನ್ನ ತಾಯಿ ಹಿಡಿ ಮಣ್ಣಾಗದ ಪಾಪಿ ಮಾಧುರಿ, ನಾನು ಪಾಪಿ.
ಮೈಲಾರ, ಯಾರು ಮರೆಯಲಾರದು ನಡೆಯಲಾರದು ಏನು ನಡೆದಿಲ್ಲವಲ್ಲ. ಎಲ್ಲರ ಮನೆಯಲ್ಲಿ ನಡೆದಿದ್ದೇ ನಡೆದಿದ್ದು. ಈಗ ಮರೆತು ನನ್ನೊಂದಿಗೆ ಹಾಡಿ ಸಂತೋಷದಿಂದ ಸುಖ ಜೀವನ ಮಾಡುವ.
I love Madhuri.
I love you Mailara.
ಸುಕುಮಾರಿ ಸುಕುಮಾರಿ, ಹೃದಯನ ಕದ್ದ ಚೋರಿ. ಸುಕುಮಾರಿ ಸುಕುಮಾರಿ, ಖುಷಿಯಾದ ನಿನ್ನ ಸೇರಿ. ಸುಕುಮಾರಿ ಸುಕುಮಾರಿ, ಹೃದಯನ ಕದ್ದ ಚೋರಿ. ಸುಕುಮಾರಿ ಸುಕುಮಾರಿ, ಖುಷಿಯಾದ ನಿನ್ನ ಸೇರಿ. ನರ ನಾಡಿಯೆಲ್ಲ ನಿನ್ನ ಬೇಡಿದೆ, ಎದೆಯಾಳದಲ್ಲಿ ನಿಂದೆ ಹಾಡಿದೆ. ಬಿಸುಮಾತು ಶುರುವಾಯಿತು ಈ ನಮ್ಮ ಕಣ್ಣಂಚಲಿ, ಮನಸ್ಸಂತೂ ಮಗುವಾಯಿತು ಈ ನನ್ನ ಪ್ರೀತಿಯಲ್ಲಿ. ಬರವಾಸೆ ಶಾಯರಿ. ಸುಕುಮಾರಿ ಸುಕುಮಾರಿ, ಹೃದಯಾನ ಕದ್ದ ಚೋರಿ, ಸುಕುಮಾರಿ ಸುಕುಮಾರಿ, ಖುಷಿಯಾದ ನಿನ್ನ ಸೇರಿ.